ನೀವು ಸ್ಲೋ ಮಾತಾಡ್ರಿ ನೀವು. ಸಾರ್ವಜನಿಕ ಅದೇವ್ ನಾವು.
ತರ್ಬಾಕ ಕಂಡಕ್ಟರ್ ಎಲ್ಲಿ
ಮುಂದಿಂದ.
ಅವ್ರ ಸೀಟಿ ಹೊಡಿ.
ಅವ್ರ ತಪ್ಪಾಯ್ತು ನಮಗೂ. ಕಂಡಕ್ಟರ್ ಮುಂದೆ ಕುಂದ್ರಬೇಕು.
ಎಲ್ಲ ನಾ ಬಗೆಹರ್ತಾನ ಸಾವ್ಕಾರ.
ಕಂಡಕ್ಟರ್ ಹೋಗಿ ಮುಂದಿನ ಸೀಟ್ನಾಗ ಕುಂತಾನ್ರ.
ಅವರಿಗೆ ಧನ್ಯವಾದಗಳು. ಇನ್ನು ಈಗ ನಮ್ಮ ಕಿತ್ತೂರು ವರ್ತಕರ ಸಂಘದವರು ಏನ ಹೇಳಿದಾರಪ್ಪ ಅಂತಂದ್ರ, ಇವತ್ತ ಸಾಯಂಕಾಲವರೆಗೂ ನಿಮ್ಮ ದರ ನಿಗದಿ ಆಗಲಿಲ್ಲ ಸರ್ಕಾರದಿಂದ ಅಥವಾ ಕಾರ್ಖಾನೆ ಮಾಲೀಕರಿಂದ ಅಂತಂದ್ರ, ನಾವು ಸ್ವಯಂ ಪ್ರೇರಿತ ನಾಳೆ ಇಡೀ ನಮ್ಮ ಕಿತ್ತೂರು ಊರ ತಂದಾರಿಯವರು ತಾಲೂಕಿನ ಆಗ್ಬೋದು, ನಾವು ಎಲ್ಲ ಅಂಗಡಿಗೆ ಮುಂಗಟ್ಟುಗಳನ್ನ ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡ್ಕೊಂಡ್ ಬಂದ. ಮತ್ತ ಆಟೋ ಚಾಲಕರ ಸಂಘದವರು ಇದ್ದಾರೆ. ನಾವು ನಮ್ಮ ಆಟೋ ಚಾಲಕರ ಸಂಘದಿಂದ ನಿಮ್ಮ ಹೋರಾಟ ವೇದಿಕೆಗೆ ಬೆಂಬಲ ಕೊಡ್ತೀವಿ. ನಾವು ನಾಳೆ ಮುಂಜಾನೆ ವರ್ತಕರ ಸಂಘ ಆಗ್ಬೋದು, ಆಟೋ ಚಾಲಕರ ಸಂಘ ಆಗ್ಬೋದು, ನಾವು ಸೋಮವಾರಪೇಟೆ ಚೆನ್ನಮ್ಮ ವರ್ತದಿಂದ ಮುಂಜಾನೆ 9 ಗಂಟೆಗೆ ನಿಮ್ಮ ಬೆಂಬಲಕ್ಕಾಗಿ ನಾವು ರ್ಯಾಲಿ ಮುಖಾಂತರ ಬರ್ತೇವೆ ಅನ್ನುವಂತ ಮಾತನ್ನು ಕೊಟ್ಟಿದ್ದಾರೆ. ಅವರನ್ನು ನಾವು ಅವರಿಗೆ ಅನಂತ ಕೋಟಿ ಧನ್ಯವಾದ ಹೇಳ್ತೇನೆ ನಾನು. ಇದೇ ರೀತಿ ಇನ್ನೂ ಹಲವು ಸಂಘ ಸಂಸ್ಥೆದವರು ಯಾರು ಎಲ್ಲರೂ ಬೆಂಬಲ ಕೊಡ್ರಿ. ಮತ್ತೆ ನಾ ಈ ಮುಖಾಂತರ ನಮ್ಮ ಸಾರ್ವಜನಿಕ ಶಿಕ್ಷಣ ಇಲಾಖೆ DO ಸಾಹೇಬರಿಗೆ ಏನ್ ಹೇಳ್ತೇನಪ್ಪ ಅಂತಂದ್ರೆ, ರೈತರ ಮಕ್ಕಳನ್ನ ಶಾಲೆ ತಾವು ಅನ್ನುವಂತ ನಾವು ರೈತ ತಂದೆ ತಾಯಿಯವರು ಒಂದ್ ಸ್ವಲ್ಪ ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಇತ್ತಂತಂದ್ರೆ ಮಕ್ಕಳನ್ನ ಶಾಲೆ ಕಳ್ಸಕ್ಕೆ ಅನುಕೂಲ ಆಕತಿ ಅನ್ನುವಂತ ದೃಷ್ಟಿ ಇಟ್ಕೊಂಡ ನಾಳೆ ಈ ನಮ್ಮ ಹೋರಾಟ ವೇದಿಕೆಗೆ ಬೆಂಬಲ ಕೊಟ್ಟ ತಾವು ಕೂಡ ಈ ನಮ್ಮ ಕಿತ್ತೂರು ತಾಲೂಕಿನ ಶಾಲಾ ಕಾಲೇಜುಗಳನ್ನ ತಾವು ಸ್ವಂತ ಬಂದ್ ಮಾಡಿ ನಮ್ಮ ಹೋರಾಟ ವೇದಿಕೆಗೆ ಬೆಂಬಲ ಸೂಚಿಸಬೇಕಂತ ಹೇಳಿ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೋತಾ ಇದ್ದೇನೆ.